ನಾಮದ ಅರ್ಥಚಿಂತನೆಯ ಇಂದಿನ ಪಾಠ ಪ್ರಾರಂಭ ಆಗ್ತಾ ಇದೆ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 49ನೆಯ ಶ್ಲೋಕ. ಸುವ್ರತ ಸುಮುಖ ಸೂಕ್ಷ್ಮ ಸುಘೋಷ ಸುಖದ ಸ್ವರುತ ಮನೋಹರೋಜಿತ ಕ್ರೋಧೋ ವೀರಬಾಹುರ್ ವಿದಾರಣಃ ಎಂಬುದಾಗಿ 49ನೆಯ ಶ್ಲೋಕ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 11 ನಾಮಗಳ ಚಿಂತನೆ ಎಂಬುದು ಇದೆ. ಸುವ್ರತಃ, ಸುಮುಖಃ, ಸೂಕ್ಷ್ಮಃ, ಸುಘೋಷಃ, ಸುಖದಃ, ಸುಹೃತ್, ಮನೋಹರಃ, ಜಿತಕ್ರೋಧವಃ, ವೀರಬಾಹುಃ, ವಿದಾರಣಃ. 10 ನಾಮಗಳು. ಈ 10 ನಾಮಗಳ ಚಿಂತನೆ ಎಂಬುದು ಇದೆ. ಅದರಲ್ಲಿ ಮೊದಲ ನಾಮ ಸುವ್ರತಃ ಎಂಬುದಾಗಿ. ವ್ರತಃ ಶಬ್ದಕ್ಕೆ ಅರ್ಥ ಒಂದು ನಿಯಮದಲ್ಲಿ ಇರೋದು ಅಂತ, ಆ ನಿಯಮವನ್ನು ಪರಿಪಾಲನೆ ಮಾಡೋದು. ಏಕಾದಶಿ ವ್ರತ, ಹೀಗೆ ಅನೇಕ ವ್ರತಗಳಿವೆ. ಪಯೋವ್ರತ ಮುಂತಾದ ಚಾತುರ್ಮಾಸ್ಯ ವ್ರತ, ಹೀಗೆ ಅನೇಕ ವ್ರತಗಳಿವೆ. ಈ ಎಲ್ಲ ವ್ರತಗಳು ಕೂಡ ಜೀವರಿಗೆ ಸಂಬಂಧಪಟ್ಟಿದ್ದು, ಪರಮಾತ್ಮನಿಗೆ ಸಂಬಂಧಪಟ್ಟಿದ್ದಲ್ಲ. ಅರ್ಥಾತ್ ಪರಮಾತ್ಮನಿಗೋಸ್ಕರ ಮಾಡುವುದು, ಪರಮಾತ್ಮ ಮಾಡುವಂತಹ ವ್ರತ ಅಲ್ಲ. ಹಾಗಾದರೆ ಪರಮಾತ್ಮ ಒಂದು ವ್ರತ ಮಾಡ್ತಾನೆ ಅಂತೆ. ಅದು ಯಾವ ವ್ರತ ಅಂತ ಹೇಳಿದ್ರೆ, ಭಕ್ತರನ್ನು ರಕ್ಷಣೆ ಮಾಡುವುದೇ ಪರಮಾತ್ಮ ಮಾಡುವಂತಹ ವ್ರತ. ಹಾಗಾಗಿ ಪರಮಾತ್ಮನಿಗೆ ಸುವ್ರತಃ ಎಂಬುದಾಗಿ ಹೆಸರು. ಭಕ್ತರ ರಕ್ಷಣೆ ಎಂಬಂತಹ ಒಳ್ಳೆಯ ವ್ರತವನ್ನು ಮಾಡುವುದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸುವ್ರತಃ ಎಂಬುದಾಗಿ ಹೆಸರು. ಅದಕ್ಕೋಸ್ಕರನೇ ಪರಮಾತ್ಮ ರಾಮಾಯಣದಲ್ಲಿ ಒಂದು ಮಾತನ್ನು ಹೇಳ್ತಾನೆ. ಸಕೃದೇವ ಪ್ರಪನ್ನಾಯ ತವಾಸ್ಮೀತಿ ಚ ಯಾಚತೆ ಅಭಯಂ ಸರ್ವಭೂತೇಭ್ಯಃ ದದಾಮಿ ಏತತ್ ವ್ರತಂ ಮಮ ಅಂತ ರಾಮ ಹೇಳುವಂತಹ ಒಂದು ಮಾತು. ನನ್ನ ಬಳಿ ಯಾರಾದರೂ ಬಂದು ರಕ್ಷಣೆ ಮಾಡುವಂತ ಬೇಡಿದರೆ ಅದು ಯಾರೇ ಆಗಲಿ, ಅಭಯಂ ಸರ್ವಭೂತೇಭ್ಯಃ, ಎಲ್ಲ ಪ್ರಾಣಿಗಳಿಗೂ ಕೂಡ ಅಭಯವನ್ನು ನಾನು ಕೊಡ್ತೇನೆ, ರಕ್ಷಣೆಯನ್ನು ಮಾಡ್ತೇನೆ, ಇದು ನನ್ನ ವ್ರತ ಎಂಬುದಾಗಿ ಪರಮಾತ್ಮ ಹೇಳುತ್ತಾನೆ. ಹಾಗಾಗಿ ಸುವ್ರತಂ ಎಂಬುದಾಗಿ ಪರಮಾತ್ಮನಿಗೆ ಹೆಸರು. ಭಕ್ತರ ರಕ್ಷಣೆ ಎಂಬಂತಹ ವ್ರತವನ್ನು ನಿರಂತರವಾಗಿ ಪರಮಾತ್ಮ ಮಾಡ್ತಾನೆ ಅಂತ.
ಒಂದು ವೇಳೆ ನಾವು ಮಾಡುವಂತಹ ವ್ರತದಲ್ಲಿ ಏರುಪೇರುಗಳು, ಲೋಪದೋಷಗಳು ಆಗಬಹುದು. ಆದರೆ ಪರಮಾತ್ಮ ಮಾಡುವಂತಹ ಈ ಭಕ್ತರ ರಕ್ಷಣೆ ಎಂಬಂತಹ ವ್ರತದಲ್ಲಿ ಯಾವತ್ತೂ ಕೂಡ ಲೋಪದೋಷಗಳು ಆಗುವುದಿಲ್ಲ ಅಂತ ಇಟ್ಕೊಳ್ಬೇಕು. ಇನ್ನು ಈ ಪರಮಾತ್ಮನ ಅನುಗ್ರಹದಿಂದಾಗಿ ನಾವು ಅಂದ್ರೆ ಜೀವರು ಸುವ್ರತ, ಚೆನ್ನಾಗಿ ವ್ರತವನ್ನು ಮಾಡಬಹುದು. ಯಾವುದೇ ವ್ರತವನ್ನು ನಾವು ಪರಮಾತ್ಮನ ಸ್ಮರಣೆಯಿಂದಾಗಿ, ಅವನ ಉದ್ದೇಶವಾಗಿ, ಅವನ ಪ್ರೀತಿಗೋಸ್ಕರ ಮಾಡಿದರೆ ನಾವು ಮಾಡುವಂತಹ ಪ್ರತಿಯೊಂದು ವ್ರತವೂ ಕೂಡ ಸುವ್ರತ ಆಗುತ್ತೆ, ಚೆನ್ನಾಗಿ ಆ ವ್ರತ ಎಂಬುದು ನಡೆಯುತ್ತೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುವ್ರತಂ ಎಂಬುದಾಗಿ ಹೆಸರು. ಪರಮಾತ್ಮ ಸಕಲ ಭಕ್ತರ ರಕ್ಷಣೆಯನ್ನು ಮಾಡುತ್ತಾನೆ, ಅದೇ ಅವನ ವ್ರತ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುವ್ರತಂ ಎಂಬುದಾಗಿ ಹೆಸರು. ಪರಮಾತ್ಮನ ಅನುಗ್ರಹದಿಂದಾಗಿ ನಾವು ಕೂಡ ಉತ್ತಮ ರೀತಿಯಲ್ಲಿ ನಮ್ಮ ವ್ರತಾಚರಣೆಗಳನ್ನು ಮಾಡಬಹುದು. ಆದ್ದರಿಂದಾಗಿ ಪರಮಾತ್ಮನಿಗೆ ಸುವ್ರತಂ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಸುಮುಖ ಎಂಬುದಾಗಿ 458ನೇ ನಾಮ ಸುಮುಖ. ಸುಮುಖ ಶಬ್ದಕ್ಕೆ ಅರ್ಥ ಸುಂದರವಾದಂತಹ ಮುಖವುಳ್ಳವನು ಅಂತ. ಪರಮಾತ್ಮನ ಮುಖ ಸುಂದರವಾದಂತಹ, ಮತ್ತೆ ಮತ್ತೆ ನೋಡಬೇಕು ಅನಿಸುವಂತಹ ಮುಖ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುಮುಖ, ಸುಮುಖ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಜ್ಞಾನಿಗಳಿಗೆ ಯಾವಾಗಲೂ ಕೂಡ ಸುಮುಖನಾಗಿ ಇರ್ತಾನೆ ಅಂತೆ. ಅಂದರೆ ಯಾವಾಗಲೂ ಕೂಡ ಅವರಿಗೆ ಅನುಗ್ರಹ ಮಾಡುವಂತಹ ಮುಖವುಳ್ಳವನಾಗಿರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುಮುಖ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯ ಅರ್ಥ ಸುಮುಖ ಶಬ್ದಕ್ಕೆ ಪರಮಾತ್ಮನನ್ನು ನಾವು ಆನಂದ ಸ್ವರೂಪಿ ಅಂತ ಕೇಳ್ತೇವೆ. ಅಂದ್ರೆ ಜ್ಞಾನಾನಂದ ಸ್ವರೂಪಿ ಅಂತ. ಜ್ಞಾನಾನಂದಗಳೇ ಪರಮಾತ್ಮನ ಶರೀರವಾಗಿವೆ ಅಂತ ಕೇಳ್ತೇವೆ. ಹಾಗೆ ಸುಮುಖಂ ಅಂತ ಹೇಳಿದ್ರೆ ಪರಮಾತ್ಮನ ಮುಖ ಎಂಬುದು ಆನಂದ ಸ್ವರೂಪವಾದಂತಹ, ಸು ಅಂತ ಹೇಳಿದ್ರೆ ಸುಖ, ಸುಖ ಸ್ವರೂಪವಾದಂತಹ ಆನಂದ ಸ್ವರೂಪವಾದಂತಹ ಮುಖ ಅದು ಪರಮಾತ್ಮನ ಮುಖ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುಮುಖ ಎಂಬುದಾಗಿ ಹೆಸರು. ಸುಖ ಸ್ವರೂಪವಾದಂತಹ ಮುಖವುಳ್ಳವನು, ಪರಮಾತ್ಮನ ಮುಖ ಸುಖ ಸ್ವರೂಪವಾದದ್ದು ಎಂಬುದಾಗಿ ಅರ್ಥ. ಇನ್ನೊಂದು ರೀತಿಯ ಅರ್ಥ ಸುಖವತಾಂ ಪ್ರಮುಖ ಅಂತ. ಅಂದ್ರೆ ಸುಖ ಪ್ರತಿಯೊಬ್ಬರಿಗೂ ಇದೆ. ರುದ್ರದೇವರಿಗೂ ಸುಖ ಇದೆ, ಇಂದ್ರನಿಗೂ ಸುಖ ಇದೆ, ನಮಗೂ ಸುಖ ಇದೆ, ನಿಮಗೂ ಸುಖ ಇದೆ. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಅವರವರ ಯೋಗ್ಯತೆಗೆ ತಕ್ಕದಾದಂತಹ ಸುಖ ಎಂಬುದು ಇದ್ದೇ ಇರುತ್ತೆ. ಎಲ್ಲಾ ಸುಖವಂತರಲ್ಲಿ ಶ್ರೇಷ್ಠ ಸುಖ, ಸು ಅಂತ ಹೇಳಿದ್ರೆ ಸುಖವಂತರಲ್ಲಿ ಪ್ರಮುಖನಾದವನು, ಅಂದ್ರೆ ದುಃಖದ ಸಂಪರ್ಕವೇ ಇಲ್ಲದೆ ಇರುವಷ್ಟು ಸುಖವುಳ್ಳವನು ಪರಮಾತ್ಮನೊಬ್ಬನೇ ಅಂತ, ಸದಾ ಸುಖಶಾಲಿ. ಉಳಿದವರಿಗೆ ಹಾಗಲ್ಲ, ಕೆಲವೊಮ್ಮೆ ಸುಖ ಇರುತ್ತೆ, ಕೆಲವೊಮ್ಮೆ ದುಃಖ ಇರುತ್ತೆ. ಸುಖ ಬಂದರೂ ಅದು ಪರಿಪೂರ್ಣ ಪ್ರಮಾಣದಲ್ಲಿ ಇರೋದಿಲ್ಲ. ಹಾಗಾಗಿ ಎಲ್ಲ ಸುಖವಂತರಲ್ಲಿ ಅತ್ಯಂತ ಶ್ರೇಷ್ಠನಾದವನು, ಪರಮ ಸುಖ ಸ್ವರೂಪಿಯಾದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುಮುಖ, ಪ್ರಮುಖ ಸುಖಶಾಲಿ ಎಂಬುದಾಗಿ ಕರೀತಾರೆ. ಹೀಗೆ ಸುಂದರವಾದಂತಹ ಮುಖವುಳ್ಳವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಸುಮುಖ ಎಂಬುದಾಗಿ ಹೆಸರು. ಜ್ಞಾನಿಗಳಿಗೆ ಯಾವಾಗಲೂ ಕೂಡ ಅನುಗ್ರಹ ಮಾಡುವಂತಹ ಮುಖ ಅದು ಪರಮಾತ್ಮನ ಮುಖ, ಆದ್ದರಿಂದಾಗಿ ಸುಮುಖ. ಪರಮಾತ್ಮನ ಮುಖ ಎಂಬುದು ಸುಖ ಸ್ವರೂಪವಾಗಿದೆ, ಆದ್ದರಿಂದಾಗಿ ಸುಮುಖ. ಇನ್ನು ಸುಖವುಳ್ಳವರಲ್ಲಿ ಅತ್ಯಂತ ಪ್ರಮುಖನಾದವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಸುಮುಖ ಎಂಬುದಾಗಿ ಹೆಸರು. ಮುಂದಿನ ನಾಮ ಸೂಕ್ಷ್ಮ ಎಂಬುದಾಗಿ. ಸೂಕ್ಷ್ಮ ಶಬ್ದಕ್ಕೆ ಅರ್ಥ ನಮ್ಮ ಈ ಸ್ಥೂಲವಾದಂತಹ ಅಂದ್ರೆ ಕಣ್ಣು, ಕಿವಿ ಮುಂತಾದಂತಹ ಇಂದ್ರಿಯಗಳಿಗೆ ಪರಮಾತ್ಮ ಗೋಚರನಾಗುವುದಿಲ್ಲ. ಹಾಗಾಗಿ ಪರಮಾತ್ಮನಿಗೆ ಸೂಕ್ಷ್ಮ ಎಂಬುದಾಗಿ ಹೆಸರು. ಈ ಸ್ಥೂಲವಾದಂತಹ ಇಂದ್ರಿಯಗಳಿಗೆ ಪರಮಾತ್ಮ ತಿಳಿಯುವುದಿಲ್ಲ, ಗೋಚರನಾಗುವುದಿಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಸೂಕ್ಷ್ಮ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಸೂಕ್ಷ್ಮ ಇಂದ್ರಿಯಗಳಿಗೆ ಪರಮಾತ್ಮ ಗೋಚರನಾಗ್ತಾನೆ. ಆ ಕಣ್ಣು ಮುಚ್ಚಿದಾಗ ಒಳಗಿನ ಸೂಕ್ಷ್ಮವಾದಂತಹ ಇಂದ್ರಿಯಕ್ಕೆ ಪರಮಾತ್ಮನ ಒಂದು ಸ್ವರೂಪ ನಮ್ಮ ಹೃದಯದಲ್ಲಿ ಚಿಂತನೆ ಮಾಡ್ತೇವೆ. ಹಾಗೆ ಸೂಕ್ಷ್ಮವಾದಂತಹ ಇಂದ್ರಿಯಗಳಿಗೆ ಪರಮಾತ್ಮ ಗೋಚರನಾಗ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸೂಕ್ಷ್ಮ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ಸೂಕ್ಷ್ಮ, ನಾವು ವೇದದಲ್ಲಿ ಕೇಳುವಂತೆ ಅರ್ಣೋರಣೀಯಾನ್ ಮಹತೋ ಮಹೀಯಾನ್ ಅಂತ, ಅಂದ್ರೆ ಜಗತ್ತಿನಲ್ಲಿ ಇರುವಂತಹ ದೊಡ್ಡ ದೊಡ್ಡ ಹಿಮಾಲಯ ಮುಂತಾದಂತಹ ಪರ್ವತಗಳಿಗಿಂತಲೂ ಕೂಡ ದೊಡ್ಡದಾದಂತಹ ಸ್ವರೂಪ ಅದು ಪರಮಾತ್ಮನ ಸ್ವರೂಪ. ಇನ್ನು ಅಣೋರಣೀಯಾನ್, ಅಣು ಅಂತ ಹೇಳಿ ಆಟಮ್, ಪರಮಾಣು, ಅದಕ್ಕಿಂತಲೂ ಕೂಡ ಚಿಕ್ಕ ಸ್ವರೂಪ ಪರಮಾತ್ಮನ ಸ್ವರೂಪ. ಹಾಗಾಗಿ ಪರಮಾತ್ಮನಿಗೆ ಸೂಕ್ಷ್ಮ, ಅತ್ಯಂತ ಸೂಕ್ಷ್ಮ ಸ್ವರೂಪವುಳ್ಳವನು ಅಂತ.
ಇನ್ನೊಂದು ಅರ್ಥ ಜೀವನ ಅಂತರ್ಯಾಮಿ ಅಂತ. ಜೀವ ತುಂಬಾ ಸೂಕ್ಷ್ಮ ಸ್ವರೂಪವುಳ್ಳವನು, ಅಂತಹ ಜೀವನ ಒಳಗಡೆ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸೂಕ್ಷ್ಮ ಎಂಬುದಾಗಿ ಹೆಸರು. ಹೀಗೆ ಸ್ಥೂಲವಾದಂತಹ ಈ ಹೊರಗಿನ ಇಂದ್ರಿಯಗಳಿಗೆ ಪರಮಾತ್ಮ ಗೋಚರನಾಗುವುದಿಲ್ಲ, ಆದ್ದರಿಂದಾಗಿ ಸೂಕ್ಷ್ಮ. ಸೂಕ್ಷ್ಮ ಇಂದ್ರಿಯಗಳಿಗೆ ತಿಳಿತಾನೆ, ಆದ್ದರಿಂದಾಗಿ ಸೂಕ್ಷ್ಮ. ಅಣುವಿಗಿಂತಲೂ ಪರಮಾಣುವಿಗಿಂತಲೂ ಸೂಕ್ಷ್ಮ ಸ್ವರೂಪವುಳ್ಳವನು ಪರಮಾತ್ಮ, ಆದ್ದರಿಂದಾಗಿ ಸೂಕ್ಷ್ಮ. ಇನ್ನು ಸೂಕ್ಷ್ಮನಾದಂತಹ ಅಣುವಾದಂತಹ ಜೀವನ ಒಳಗಡೆ ಮತ್ತೆ ಪರಮಾತ್ಮ ಅಂತರ್ಯಾಮಿಯಾಗಿ ಇರ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಸೂಕ್ಷ್ಮ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ 450ನೇ ನಾಮ ಸುಘೋಷಃ ಎಂಬುದಾಗಿ. ಸುಘೋಷಃ ಶಬ್ದಕ್ಕೆ ಅರ್ಥ ಘೋಷಃ ಅಂತ ಹೇಳಿದ್ರೆ ಧ್ವನಿ ಅಂತ. ಪರಮಾತ್ಮ ಸುಘೋಷಃ, ಒಳ್ಳೆ ಧ್ವನಿ ಉಳ್ಳವನು, ಒಳ್ಳೆ ಇಂಪಾದಂತಹ ಧ್ವನಿ ಉಳ್ಳವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುಘೋಷಃ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಒಳ್ಳೆ ಎಲ್ಲಾ ವೇದಗಳು, ಸಕಲ ವೇದಗಳು, ಪುರಾಣಗಳು, ಇನ್ನು ಪ್ರತಿಯೊಂದು ವಾದ್ಯದಿಂದ ತಬಲ ಅಥವಾ ಕೊಳಲು ಮುಂತಾದಂತಹ ಎಲ್ಲ ವಾದ್ಯಗಳಿಂದಾಗಿ ಬರುವಂತಹ ಪ್ರತಿಯೊಂದು ನಾದಗಳು, ಒಂದೊಂದು ವಾದ್ಯದಿಂದಾಗಿ ಒಂದೊಂದು ವಿಧವಾದಂತಹ ಸೌಂಡ್, ನಾದ ಹೊರಬರುತ್ತೆ. ಆ ಎಲ್ಲ ನಾದಗಳು, ಎಲ್ಲ ವಾದ್ಯಗಳು ಕೂಡ ಯಾರನ್ನು ಹೇಳ್ತಾವೆ ಅಂತ ಹೇಳಿದ್ರೆ ಪರಮಾತ್ಮನನ್ನೇ ಹೇಳ್ತಾವೆ. ಎಲ್ಲ ಘೋಷ, ಆ ವೇದಗಳು, ವಾದ್ಯದಿಂದ ಬರುವಂತಹ ಎಲ್ಲ ನಾದಗಳು ಅಂದ್ರೆ ಘೋಷ, ಧ್ವನಿ, ಆ ಎಲ್ಲವೂ ಕೂಡ ಪರಮಾತ್ಮನನ್ನೇ ಹೇಳುತ್ತೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುಘೋಷಃ ಎಂಬುದಾಗಿ ಹೆಸರು. ಪರಮಾತ್ಮ ಒಳ್ಳೆ ಇಂಪಾದಂತಹ ಸುಂದರ ಧ್ವನಿ ಉಳ್ಳವನು, ಆದ್ದರಿಂದಾಗಿ ಸುಘೋಷಃ. ಇನ್ನು ಎಲ್ಲ ವೇದದ ಧ್ವನಿಗಳು, ಸರ್ವೇ ವೇದಾಹ ಯತ್ ಪದವಾಮನಂತಿ ಎಂಬುದಾಗಿ ಹೇಳುವಂತೆ ವೇದದ ಪ್ರತಿಯೊಂದು ಅಕ್ಷರ, ಪ್ರತಿಯೊಂದು ಪದವೂ ಕೂಡ ಪರಮಾತ್ಮನನ್ನೇ ಹೇಳುತ್ತೆ. ಇನ್ನು ಜಗತ್ತಿನಲ್ಲಿ ಬರುವಂತಹ ಪ್ರತಿಯೊಂದು ವಾದ್ಯದ ನಾದ ಏನಿದೆ, ಪ್ರತಿಯೊಬ್ಬ ವ್ಯಕ್ತಿಗಳ ಧ್ವನಿ, ಹೀಗೆ ಜಗತ್ತಿನಲ್ಲಿರುವಂತಹ ಪ್ರತಿಯೊಂದು ಘೋಷ ಶಬ್ದವೂ ಕೂಡ ಅದು ಪರಮಾತ್ಮನನ್ನೇ ಹೇಳುತ್ತೆ. ಹಾಗಾಗಿ ಪರಮಾತ್ಮನಿಗೆ ಸುಘೋಷಃ ಎಂಬುದಾಗಿ ಹೆಸರು.
ಇನ್ನು ಮುಂದಿನ ನಾಮ ಸುಖದಹ ಎಂಬುದಾಗಿ. ಸುಖದಹ ಶಬ್ದಕ್ಕೆ ಅರ್ಥ ಸುಖಂ ದದಾತಿ ಇತಿ ಸುಖದಹ, ಸುಖವನ್ನು ಪರಮಾತ್ಮ ಕೊಡುತ್ತಾನೆ. ಪುಣ್ಯವಂತರಿಗೆ ಪರಮಾತ್ಮ ಸುಖವನ್ನು ಕೊಡುತ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಸುಖದಹ ಎಂಬುದಾಗಿ ಹೆಸರು. ಇನ್ನು ದುರ್ಜನರ ಸುಖವನ್ನು ನಾಶ ಮಾಡುತ್ತಾನೆ. ದ್ಯತಿ, ದದಾತಿ ಅಂತ ಹೇಳಿದ್ರೆ ಕೊಡುತ್ತಾನೆ ಅಂತ, ದ್ಯತಿ ಅಂತ ಹೇಳಿದ್ರೆ ನಾಶ ಮಾಡ್ತಾನೆ ಅಂತ. ದುರ್ಜನರ ಸುಖವನ್ನು ಪರಮಾತ್ಮ ನಾಶ ಮಾಡ್ತಾನೆ, ಆದ್ದರಿಂದಾಗಿ ಸುಖ ದಹ. ದ್ಯತಿ ಇತಿ ದಹ, ನಾಶ ಮಾಡುತ್ತಾನೆ, ಆದ್ದರಿಂದಾಗಿ ದಹ. ದುರ್ಜನರ ದುಃಖವನ್ನು ನಾಶ ಮಾಡ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಸುಖದಹ ಎಂಬುದಾಗಿ ಹೆಸರು. ಇನ್ನು ಸುಖವನ್ನು ಅನುಭವಿಸಲಿಕ್ಕೆ ಏನ್ ಬೇಕು? ಪ್ರಧಾನವಾಗಿ ಇಂದ್ರಿಯಗಳು. ಒಂದು ವಸ್ತು ನಮ್ಮ ಮುಂದೆ ಒಳ್ಳೆ ಸುಂದರವಾದಂತಹ ವಸ್ತು ಇದೆ, ಅದರಿಂದಾಗಿ ನಮಗೆ ಸುಖ ಆಗಬೇಕು ಅಂತ ಹೇಳಿದ್ರೆ ಅದನ್ನು ನಾವು ನೋಡಬೇಕು. ನೋಡಿದಾಗ ಮಾತ್ರ ಅದರಿಂದ ಸುಖ ಸಾಧ್ಯ. ಒಂದೊಳ್ಳೆ ಇಂಪಾದಂತಹ ಧ್ವನಿ ಬರ್ತಾ ಇದೆ, ಅದರಿಂದಾಗಿ ನಮಗೆ ಸುಖ ಆಗ್ಬೇಕು ಅಂತ ಹೇಳಿದ್ರೆ ನಮಗೆ ಒಳ್ಳೆ ಕಿವಿ ಇದ್ದಾಗ ಅದನ್ನು ಕೇಳಲಿಕ್ಕೆ ಸಾಧ್ಯ. ಇನ್ನೊಂದೇನೋ ಒಳ್ಳೆ ಪದಾರ್ಥ ಇದೆ, ಅದನ್ನು ತಿಂದು ರುಚಿ ನೋಡ್ಬೇಕು ಅಂತ ಹೇಳಿದ್ರೆ ನಮಗೆ ನಾಲಿಗೆ ಇರಬೇಕು. ಹೀಗೆ ಆ ಸುಖವನ್ನು ಅನುಭವಿಸಲಿಕ್ಕೆ ಬೇಕಾದದ್ದು ಪ್ರಧಾನವಾಗಿ ಒಳ್ಳೆ ಇಂದ್ರಿಯಗಳು. ಹಾಗಾಗಿ ಪರಮಾತ್ಮ ಸುಖದಹ ಅಂತ ಹೇಳಿದ್ರೆ ಆ ಸುಖಕ್ಕೋಸ್ಕರ, ಸುಖವನ್ನು ಅನುಭವಿಸಲಿಕ್ಕೋಸ್ಕರ ಇಂದ್ರಿಯಗಳನ್ನು ದಹ ಕೊಡುತ್ತಾನೆ. ಸುಖಕ್ಕೋಸ್ಕರ, ಸುಖವನ್ನು ಅನುಭವಿಸಲಿಕ್ಕೋಸ್ಕರ ಒಳ್ಳೆ ಸಮೀಚೀನವಾದಂತಹ ಸರಿಯಾದಂತಹ ಇಂದ್ರಿಯಗಳನ್ನು ಪರಮಾತ್ಮ ಕೊಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುಖದಹ ಎಂಬುದಾಗಿ ಹೆಸರು. ಪರಮಾತ್ಮ ಸಜ್ಜನರಿಗೆ ಸುಖವನ್ನು ಕೊಡುತ್ತಾನೆ, ಆದ್ದರಿಂದಾಗಿ ಸುಖದಹ. ದುಷ್ಟರ ಸುಖವನ್ನು ನಾಶ ಮಾಡ್ತಾನೆ, ಆದ್ದರಿಂದಾಗಿ ಸುಖದಹ. ಸುಖವನ್ನು ಅನುಭವಿಸಲಿಕ್ಕೋಸ್ಕರ ಒಳ್ಳೆ ಸುಂದರವಾದಂತಹ ಸರಿಯಾದಂತಹ ಇಂದ್ರಿಯಗಳನ್ನು ಕೊಡುತ್ತಾನೆ ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಸುಖದಹ ಎಂಬುದಾಗಿ ಹೆಸರು. ಇನ್ನು ಸುಖ ಅಂತ ಹೇಳಿದ್ರೇನೆ ಪರಮಾತ್ಮ, ಹಿಂದೆ ನೋಡಿದಂತೆ ಸುಖ ಸ್ವರೂಪಿ. ಹಾಗಾಗಿ ಸುಖ ಅಂತ ಹೇಳಿದ್ರೇನೆ ಪರಮಾತ್ಮ. ಪರಮಾತ್ಮ ತನ್ನನ್ನೇ ತಾನು ಕೊಡ್ತಾನೆ ಅಂತೆ, ಜ್ಞಾನಿಗಳಿಗೆ ತನ್ನನ್ನೇ ತಾನು ಕೊಟ್ಟು ಬಿಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುಖದಹ, ತನ್ನನ್ನು ತಾನೇ ಕೊಡುವವನು ಎಂಬುದಾಗಿ ಅರ್ಥ. ಹೀಗೆ 461ನೇ ನಾಮ ಸುಖದಹ ಅಂತ. ಮತ್ತೆ ಇನ್ನೊಂದು ಬಾರಿ ಮುಂದೆ ಈ ನಾಮ ಬರುತ್ತೆ, ಆವಾಗ ನಾವು ಇನ್ನೂ ಹೆಚ್ಚಿನ ಅರ್ಥಗಳನ್ನು ಅಲ್ಲಿ ನೋಡಬಹುದು. ಮುಂದಿನ ನಾಮ ಸುಹೃತ್ ಎಂಬುದಾಗಿ.
ಸುಹೃತ್ ಶಬ್ದಕ್ಕೆ ಪ್ರಧಾನ ಅರ್ಥ ಸ್ನೇಹಿತ, ಮಿತ್ರ ಅಂತ. ಪರಮಾತ್ಮ ಎಲ್ಲ ಜೀವರಿಗೆ ಪ್ರಧಾನ ಮಿತ್ರ ಅಂತೆ. ಯಾಕೆಂದ್ರೆ ನಾವು ಈ ಒಂದು ಜನ್ಮದಲ್ಲಿ ಬಂದಾಗ ನಮ್ಮ ಚಿಕ್ಕ ವಯಸ್ಸಿನಲ್ಲಿ ಕೆಲವು ಜನ ಸ್ನೇಹಿತರಿರ್ತಾರೆ, ಮತ್ತೆ ಒಂದು ಒಳ್ಳೆ 20-25 ವಯಸ್ಸಿಗೆ ಬಂದಾಗ ಆ ಸ್ನೇಹಿತರು ಹೋಗಿ ಮತ್ತೆ ಬೇರೆ ಸ್ನೇಹಿತರು ಬರ್ತಾರೆ. ಮುಂದೆ ವೃತ್ತಿಯ ಜೀವನದಲ್ಲಿ ಅನೇಕ ಜನ ಸ್ನೇಹಿತರು ಬರ್ತಾರೆ. ಹೀಗೆ ನಮ್ಮ ಜೀವನದ ಒಂದೊಂದು ಹಂತದಲ್ಲಿ ಅನೇಕ ಜನ ಸ್ನೇಹಿತರು ಬರ್ತಾರೆ. ಕೆಲವೊಬ್ಬರು ಕೊನೆಯ ತನಕ ಇರ್ತಾರೆ, ಕೆಲವೊಬ್ಬರು ಮಧ್ಯದಲ್ಲಿ ಹೋಗ್ತಾರೆ. ಆದರೆ ನಮಗೆ ನಿಜವಾದ ಗೆಳೆಯ ಯಾರು ಅಂತ ಹೇಳಿದ್ರೆ ಅದು ಪರಮಾತ್ಮ ಅಂತೆ. ನಿತ್ಯವೂ ಕೂಡ ನಮ್ಮ ಪ್ರತಿಯೊಂದು ಅಂಗಾಂಗಗಳಲ್ಲಿ ಇದ್ದುಕೊಂಡು ವಿಶೇಷವಾಗಿ ನಮಗೆ ಬಿಂಬರೂಪಿಯಾಗಿ ಇದ್ದುಕೊಂಡು ನಿರಂತರವಾಗಿ ನಮ್ಮ ಜೊತೆಯಲ್ಲೇ ಇರುವವನು ಯಾರು? ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮ ಜೀವನ ಸ್ನೇಹಿತ, ಎಲ್ಲ ಆತ್ಮರ ಸ್ನೇಹಿತ, ಸುಹೃತ್ ಎಂಬುದಾಗಿ. ಇನ್ನು ಸುಹೃತ್ ಅಂತ ಹೇಳಿದ್ರೆ, ಹೃತ್ ಅಂತ ಹೇಳಿದ್ರೆ ಹರಣ ಮಾಡೋದು, ಅಪಹಾರ ಮಾಡುವುದು, ನಾಶ ಮಾಡುವುದು ಅಂತ. ಸು ಅಂತ ಹೇಳಿದ್ರೆ ಸುಖ, ಸುಖವನ್ನು ನಾಶ ಮಾಡ್ತಾನೆ. ಅಂದ್ರೆ ದುರ್ಜನರ ಸುಖವನ್ನು ಪರಮಾತ್ಮ ನಾಶ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುಹೃತ್, ದುರ್ಜನರ ಸುಖವನ್ನು ನಾಶ ಮಾಡುವವನು ಎಂಬುದಾಗಿ ಅರ್ಥ. ಇನ್ನು ಸುಹೃತ್ ಅಂತ ಹೇಳಿದ್ರೆ, ಹೃತ್ ಅಂತ ಹೇಳಿದ್ರೆ ನಮ್ಮ ಹೃದಯ ಅಂತ ನಾವು ಇದರಲ್ಲಿ ನೋಡ್ತೇವೆ ದ್ವಾದಶ ಸ್ತೋತ್ರದಲ್ಲಿ. ಹೃತ್ತಮಶಮನೇರ್ಕಾಭಂ ಅಂತ. ಹೃತ್ತಮಶಮನ ಅಂತ ಹೇಳಿದ್ರೆ, ಹೃತ ಅಂತ ಹೇಳಿದ್ರೆ ನಮ್ಮ ಹೃದಯದ ಕತ್ತಲನ್ನು, ಅಜ್ಞಾನವನ್ನು ನಾಶ ಮಾಡುವುದರಲ್ಲಿ ಸೂರ್ಯನಂತೆ ಪರಮಾತ್ಮ ಇದ್ದಾನೆ ಅಂತ. ಹಾಗಾಗಿ ಹೃತ ಅಂತ ಹೇಳಿದ್ರೆ ಹೃದಯ, ಸುಹೃತ ಅಂತ ಹೇಳಿದ್ರೆ ಒಳ್ಳೆ ಸುಂದರವಾದಂತಹ ಹೃದಯವೇನೆ ಪರಮಾತ್ಮನಿಗೆ ಆವಾಸ ಸ್ಥಾನ. ಏನು ಸುಂದರವಾದಂತಹ ಹೃದಯ ಅಂತ ಹೇಳಿದ್ರೆ ಯಾವ ಕಾಮ, ಕ್ರೋಧ, ಲೋಭ ಮುಂತಾದಂತಹ ಯಾವ ದೋಷಗಳು ಇಲ್ಲದೆ ಇರುವಂತಹ ಪರಿಶುದ್ಧವಾದಂತಹ ಹೃದಯವೇನೆ ಪರಮಾತ್ಮನ ಆವಾಸ ಸ್ಥಾನ. ನಮ್ಮ ಹೃದಯ, ಮನಸ್ಸು, ಹೃದಯ ಪರಿಶುದ್ಧವಾದರೆ ಅಲ್ಲಿ ಪರಮಾತ್ಮ ಬಂದು ನೆಲೆಸ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸುಹೃತ್ ಎಂಬುದಾಗಿ ಹೆಸರು. ಹೇಗೆ ವೈಕುಂಠ ಎಂಬುದು ಪರಮಾತ್ಮನ ಆವಾಸ ಸ್ಥಾನವೋ ಹಾಗೆ ಶುದ್ಧವಾದಂತಹ ಹೃದಯವೂ ಕೂಡ ಪರಮಾತ್ಮನಿಗೆ ಆವಾಸ ಸ್ಥಾನ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುಹೃತ್ ಎಂಬುದಾಗಿ ಹೆಸರು. ಹೀಗೆ ಜೀವರಿಗೆ ನಿತ್ಯ ಸ್ನೇಹಿತ, ಅನಾದಿ ಅನಂತ ಕಾಲದವರೆಗೂ ಸ್ನೇಹಿತನಾಗಿ ಪರಮಾತ್ಮ ಇರುತ್ತಾನೆ.
ಆದ್ದರಿಂದಾಗಿ ಪರಮಾತ್ಮನಿಗೆ ಸುಹೃತ್ ಎಂಬುದಾಗಿ ಹೆಸರು. ಇನ್ನು ದುಷ್ಟರ ಸುಖವನ್ನು ಹೃತ್ ನಾಶ ಮಾಡ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಸುಹೃತ್ ಎಂಬುದಾಗಿ ಹೆಸರು. ಇನ್ನು ಸುಷ್ಟು ಹೃದಯಂ ಅಂದ್ರೆ ಸುಂದರವಾದಂತಹ, ಯಾವುದೇ ರೀತಿಯಾದಂತಹ ದೋಷ ಇಲ್ಲದೆ ಇರುವಂತಹ ಶುದ್ಧವಾದಂತಹ ಹೃದಯ ಎಂಬುದು ಪರಮಾತ್ಮನ ಆವಾಸ ಸ್ಥಾನ. ಆದ್ದರಿಂದಾಗಿ ಪರಮಾತ್ಮನಿಗೆ ಸುಹೃತ್ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಮನೋಹರಃ ಎಂಬುದಾಗಿ. ಮನೋಹರಃ ಶಬ್ದಕ್ಕೆ ಅರ್ಥ ನಮ್ಮ ಮನಸ್ಸನ್ನೇ ಅಪಹಾರ ಮಾಡುವಂತಹ ಸುಂದರ ರೂಪವುಳ್ಳವನು ಅಂತ. ಒಳ್ಳೆ ಮನ್ಮಥನಂತಹ ರೂಪವುಳ್ಳವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಮನೋಹರಃ ಎಂಬುದಾಗಿ ಹೆಸರು. ಇನ್ನು ಮನಸ್ಸಿನ ಅಭೀಷ್ಟವನ್ನು ಪರಮಾತ್ಮ ಆಹರತಿ, ಆಹರತಿ ಅಂತ ಹೇಳಿದ್ರೆ ತಂದು ಕೊಡುವುದು ಅಂತ. ಹರತಿ ಅಂತ ಹೇಳಿದ್ರೆ ಅಪಹಾರ ಮಾಡುವುದು, ಆಹರತಿ ಅಂತ ಹೇಳಿದ್ರೆ ತಂದು ಕೊಡುವುದು ಅಂತ. ಪರಮಾತ್ಮ ಮನಃ ಅಂದ್ರೆ ನಮ್ಮ ಎಲ್ಲರ ಮನಸ್ಸಿನ ಅಭೀಷ್ಟಗಳನ್ನು ಆಹರತಿ ತಂದು ಕೊಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಮನೋಹರಃ ಎಂಬುದಾಗಿ ಹೆಸರು. ಇನ್ನು ಮನೋಹರಃ ಅಂತ ಹೇಳಿದ್ರೆ ಮನಸ್ಸಿನ ದೋಷಗಳನ್ನು ಹರತಿ, ಅಪಹರತಿ. ಮನಸ್ಸಿನ ದೋಷಗಳನ್ನು ಪರಮಾತ್ಮ ನಾಶ ಮಾಡ್ತಾನೆ. ಕಾಮಕ್ರೋಧಾದಿ ದೋಷಗಳನ್ನು ಪರಮಾತ್ಮ ನಾಶ ಮಾಡ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಮನೋಹರಃ ಎಂಬುದಾಗಿ ಹೆಸರು. ಹೀಗೆ ಮನೋಹರಃ ಒಳ್ಳೆ ಮನ್ಮಥನಂತಹ ರೂಪವುಳ್ಳವನು ಪರಮಾತ್ಮ, ಆದ್ದರಿಂದಾಗಿ ಮನೋಹರಃ. ನಮ್ಮ ಅಭೀಷ್ಟಗಳನ್ನು ಆಹರತಿ ತಂದುಕೊಡುತ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಮನೋಹರಃ ಎಂಬುದಾಗಿ ಹೆಸರು. ನಮ್ಮ ಮನಸ್ಸಿನ ದೋಷಗಳನ್ನು ಅಪಹರತಿ ಅಪಹಾರ ಮಾಡ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಮನೋಹರಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಜಿತಕ್ರೋಧ ಎಂಬುದಾಗಿ. ಪರಮಾತ್ಮ ಕ್ರೋಧವನ್ನು ಗೆದ್ದವನು, ಆದ್ದರಿಂದಾಗಿ ಪರಮಾತ್ಮನಿಗೆ ಜಿತಕ್ರೋಧ ಎಂಬುದಾಗಿ ಹೆಸರು. ಇನ್ನು ಈ ಪರಮಾತ್ಮನ ಅನುಗ್ರಹದಿಂದ ನಾವೂ ಕೂಡ ಕ್ರೋಧವನ್ನು, ಸಿಟ್ಟನ್ನು ಗೆದ್ದವರಾಗಬಹುದು. ಆದ್ದರಿಂದಾಗಿ ಪರಮಾತ್ಮನಿಗೆ ಜಿತಕ್ರೋಧ ಎಂಬುದಾಗಿ ಹೆಸರು.
ತಾನು ಸಿಟ್ಟನ್ನು ಗೆದ್ದವನು, ತನ್ನನ್ನು ಉಪಾಸನೆ ಮಾಡುವವರಿಗೆ ಸಿಟ್ಟನ್ನು ಗೆಲ್ಲಿಸುವವನು ಪರಮಾತ್ಮ ಅಂತ. ಇನ್ನು ಮುಂದಿನ ನಾಮ ವೀರಬಾಹುಹು ಅಂತ. ಪರಮಾತ್ಮನ ಬಾಹು, ಕೈಗಳು ಹೇಗಿವೆ ಅಂತ ಹೇಳಿದ್ರೆ ವೀರಬಾಹುಹು, ಎಲ್ಲ ವೀರಾಧಿ ವೀರರನ್ನು ಸಂಹಾರ ಮಾಡುವಂತಹ ಒಳ್ಳೆ ದಷ್ಟಪುಷ್ಟವಾದಂತಹ ಕೈಗಳು ಪರಮಾತ್ಮನ ಕೈಗಳು. ಆದ್ದರಿಂದಾಗಿ ಪರಮಾತ್ಮನಿಗೆ ವೀರಬಾಹುಹು ಎಂಬುದಾಗಿ ಹೆಸರು. ಇನ್ನು ವೀರರು ಅಂತ ಹೇಳಿದ್ರೆ ಕ್ಷತ್ರಿಯರು. ಯಾಕೆಂದ್ರೆ ಅವರಿಗೆ ಪ್ರಧಾನ ಕರ್ತವ್ಯವೇನೆ ರಾಜ್ಯವನ್ನು ರಕ್ಷಣೆ ಮಾಡುವುದು. ಅವರು ಹುಟ್ಟಿದ್ದು ಹೇಗೆ? ಪರಮಾತ್ಮನ ಬಾಹುವಿನಿಂದ ಅಂತ. ನಾವು ಪುರುಷ ಸೂಕ್ತದಲ್ಲಿ ಕೇಳುವಂತೆ ಬ್ರಾಹ್ಮಣೋಸ್ಯ ಮುಖಮಾಸೀತ್ ಬಾಹು ರಾಜನ್ಯ ಕೃತಃ ಅಂತ ಕೇಳ್ತೇವೆ. ಬ್ರಾಹ್ಮಣರು ಪರಮಾತ್ಮನ ಮುಖದಿಂದಾಗಿ ಹುಟ್ಟಿದರು. ಬಾಹು ರಾಜನ್ಯ ಕೃತಃ, ಅವನ ಬಾಹುವಿನಿಂದಾಗಿ, ಕೈಯಿಂದಾಗಿ ಕ್ಷತ್ರಿಯರು ಹುಟ್ಟಿದರು, ವೀರರಾದಂತಹ ಕ್ಷತ್ರಿಯರು ಹುಟ್ಟಿದರು ಅಂತ. ಹೀಗೆ ವೀರರಾದಂತಹ ಕ್ಷತ್ರಿಯರು ಯಾವ ಪರಮಾತ್ಮನ ಬಾಹುವಿನಿಂದಾಗಿ ಹುಟ್ಟಿದರೋ ಅವನು ವೀರಬಾಹುಹು, ತನ್ನ ಬಾಹುವಿನಿಂದಾಗಿ ಕ್ಷತ್ರಿಯರನ್ನು ಸೃಷ್ಟಿ ಮಾಡಿದವನು ಎಂಬುದಾಗಿ ಅರ್ಥ. ಹೀಗೆ ದುಷ್ಟರನ್ನು ಸಂಹಾರ ಮಾಡುವಂತಹ ವೀರ ಪರಾಕ್ರಮಶಾಲಿಯಾದಂತಹ ಕೈಯುಳ್ಳವನು ಪರಮಾತ್ಮ, ಆದ್ದರಿಂದಾಗಿ ವೀರಬಾಹುಹು. ಇನ್ನು ಕ್ಷತ್ರಿಯರನ್ನು ತನ್ನ ಬಾಹುವಿನಿಂದಾಗಿ ಹುಟ್ಟಿಸಿದವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ವೀರಬಾಹುಹು ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ವಿದಾರಣಃ ಎಂಬುದಾಗಿ. ವಿದಾರಣಃ ಅಂತ ಹೇಳಿದ್ರೆ ಸೀಳುವುದು, ನಾಶ ಮಾಡುವುದು ಅಂತ. ಪರಮಾತ್ಮ ದುಷ್ಟರನ್ನು ನಾಶ ಮಾಡ್ತಾನೆ, ಸೀಳಿ ಹಾಕ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿದಾರಣಃ ಎಂಬುದಾಗಿ ಹೆಸರು. ಇನ್ನು ವಿಶೇಷವಾಗಿ ಪರಮಾತ್ಮ ನರಸಿಂಹನಾಗಿ ಅವತಾರ ಮಾಡಿದಾಗ ಆ ಹಿರಣ್ಯಕಶಿಪಿನ ವಕ್ಷಸ್ಥಳವನ್ನು ಸೀಳಿ ಹಾಕಿದವನು. ಹಿರಣ್ಯಕಶಿಪಿನ ವಕ್ಷಸ್ಥಳವನ್ನು ಸೀಳಿ ಆ ಕರುಳಿನ ಮಾಲೆಯನ್ನು ಧರಿಸಿದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿದಾರಣಃ ಎಂಬುದಾಗಿ ಹೆಸರು. ಹೀಗೆ ದುಷ್ಟರನ್ನು ನಾಶ ಮಾಡಿದವನು ಪರಮಾತ್ಮ, ಆದ್ದರಿಂದಾಗಿ ವಿದಾರಣಃ. ನರಸಿಂಹನಾಗಿ ಅವತಾರ ಮಾಡಿದಾಗ ಆ ಹಿರಣ್ಯಕಶಿಪುವಿನ ವಕ್ಷಸ್ಥಳವನ್ನು ವಿದಾರಣ ಸೀಳಿದವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿದಾರಣ ಎಂಬುದಾಗಿ ಹೆಸರು. ಹೀಗೆ ಒಟ್ಟು 10 ನಾಮಗಳು. ಸುವ್ರತಃ, ಸುಮುಖಃ, ಸೂಕ್ಷ್ಮಃ, ಸುಘೋಷಃ, ಸುಖದಃ, ಸುಹೃತ್, ಮನೋಹರೋ, ಜಿತಕ್ರೋಧೋ, ವೀರಬಾಹುಃ, ವಿದಾರಣಃ ಎಂಬುದಾಗಿ ಈ ಒಂದು 49ನೇ ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 10 ನಾಮಗಳಿವೆ. ಇಲ್ಲಿಗೆ ಈ 49ನೇ ಶ್ಲೋಕದ ಅರ್ಥಚಿಂತನೆಯನ್ನು ಶ್ರೀಕೃಷ್ಣಾರ್ಪಣಮಸ್ತು.